ಆತ್ಮೀಯರೇ, ಇವತ್ತು ಕಾಲ ಕೆಟ್ಟೋಗ್ತಾ ಬರ್ತಾ ಇದೆ ದಿನೇ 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 ದಿನೇ. ವಿಷಮ ಕಾಲ, ಕಾಲ ಕೆಟ್ಟೋಗಿ ಕೆಟ್ಟೋಗಿ ಇವತ್ತು ಮನುಷ್ಯನ ಆಯುಸ್ಸು ದಿನೇ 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 ಕೆಟ್ಟೋಗ್ತಾ ಇದೆ. ಯಾಕೆಂದ್ರೆ ನೋಡಿ, ಸ್ನೇಹಿತರನ್ನು ನಾವು ಪಡೆಯುವಾಗ ಯಾರು ನಮ್ಮ ಕಷ್ಟಕ್ಕಾಗ್ತಾರೋ ಅವರನ್ನ ನೋಡಿ ನಿಜವಾದ ಸ್ನೇಹಿತರು ಯಾರು ಅಂತ ಹೇಳಿ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಇವತ್ತು ಒಂದೇ ಒಂದು ಸತ್ಯದ ಕತೆ ಹೇಳ್ತೇನೆ, ನಿಮ್ಮ ಕಿವಿಯಾರ ಪ್ರೀತಿಯಿಂದ ಕೇಳಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಹೇಳಿ, ಅಕ್ಕಪಕ್ಕದವ್ರಿಗೆ ಹೇಳಿ. ಯಾಕೆಂದ್ರೆ ಸುಳ್ಳು ಮತ್ತೆ ಸತ್ಯ ಒಂದು ಸಾರಿ ನದಿಯ ದಡದಲ್ಲಿ ನಡ್ಕೊಂಡು ಬರ್ತಾ ಇದ್ವಂತೆ. ಸುಳ್ಳು ಮತ್ತೆ ಸತ್ಯ ನದಿಯ ದಡದಲ್ಲಿ ನಡ್ಕೊಂಡ್ ಬರುವಾಗ ಸುಳ್ಳು ಹೇಳ್ತಂತೆ, ಸತ್ಯ, ಬಿಸಿಲು ಕಾವು ಜಾಸ್ತಿ ಆಗ್ತಾ ಇದೆ, ನೀರಲ್ಲಿ ಈಜಾಡೋಣ ಬಾ ಅಂತ. ಅದಕ್ಕೆ ಸತ್ಯ ಹೇಳ್ತು, ಇಲ್ಲಪ್ಪ, ನಾನು ಬಟ್ಟೆಯನ್ನು ಬಿಚ್ಚೋಕ್ಕಾಗೋದಿಲ್ಲ, ಸತ್ಯದ ಬಟ್ಟೆ ಬಿಚ್ಚಿದ್ರೆ ಅದು ಬಹಳ ಅಪಾಯ. ಆಗ ಸುಳ್ಳು ಹೇಳ್ತು, ಇಲ್ಲ, ಒಂದು ದಿನ ಅಲ್ವಾ, ಇವತ್ತೊಂದಿನ ನದಿಲಿ ಸ್ನಾನ ಮಾಡ್ಬಿಡೋಣ ಬಾ ಅಂತೇಳಿ. ಆಯ್ತು ಅಂತ ಆ ಸತ್ಯ ಒಪ್ಕೊಂಡಾಗ ಸತ್ಯ ಮತ್ತೆ ಸುಳ್ಳು ಇಬ್ಬರೂ ಕೂಡ ಹೋಗಿ ನದಿಯಲ್ಲಿ ಈಜಾಡ್ತಾ ಇದ್ದಾರೆ. ಬಟ್ಟೆಯನ್ನು ತೆಗೆದು ನದಿಯ ದಡದಲ್ಲಿಟ್ಟು. ಆಗ ಸ್ವಲ್ಪ ಹೊತ್ತಾಯ್ತು, ಸತ್ಯಕ್ಕೆ ಆ ತಣ್ಣನೆಯ ತಂಪಾದ ನೀರು ವಾತಾವರಣ ಬಹಳ ಇಷ್ಟವಾಗೋಯ್ತು. ಅದು ನದಿಲೇ ಈಜಾಡ್ತಾ ಇದೆ. ಆದ್ರೆ ಸುಳ್ಳೇನ್ ಮಾಡ್ತು? ಬೇಗ ಬೇಗ ಸ್ನಾನ ಮಾಡಿ ತಣ್ಣಗಾಯ್ತಲ್ಲ ದೇಹ ಅಂತೇಳಿ ಓಡ್ ಬಂದದ್ದೆ. ಸುಳ್ಳಿನ ಬಟ್ಟೆಗಳನ್ನ ಬಿಟ್ಟು ಬಿಡ್ತು, ಸತ್ಯದ ಬಟ್ಟೆಗಳನ್ನ ಹಾಕೊಂಡು ಹೊರಟೋಯ್ತು. ಆಗ ಸತ್ಯ ಬಂದು ನೋಡ್ತಾ ಇದೆ, ಸುಳ್ಳಿನ ಬಟ್ಟೆಗಳಿದೆ, ಸತ್ಯದ ಬಟ್ಟೆಗಳಿಲ್ಲ. ನಾನು ಯಾವತ್ತು ಸುಳ್ಳಿನ ಬಟ್ಟೆಗಳನ್ನು ನಾನು ಹಾಕೊಳ್ಳೋದಿಲ್ಲ, ಸತ್ಯದ ಬಟ್ಟೆ ಬರುವವರೆಗೂ ನಾನು ನೀರೊಳಗೆ ಇರ್ತೀನಿ ಅಂತ. ಇವತ್ತುವರೆಗೂ ಕೂಡ ಸತ್ಯ ನೀರಿನೊಳಗಿದೆ, ಸುಳ್ಳು ಸತ್ಯದ ಬಟ್ಟೆ ಹಾಕೊಂಡು ಜಗತ್ತನ್ನೆಲ್ಲ ಸುತ್ತುತ್ತಾ ಇದೆ. ಸತ್ಯನ ಸುಳ್ಳವಾಗಿತ್ತು ನೋಡಿ. ಸುಳ್ಳಿಗಿರೋ ಬೆಲೆ ಇವತ್ತು ಸತ್ಯಕ್ಕಿಲ್ಲ. ಸುಳ್ಳೇಳಿ ನಮ್ಮನ್ನ ವಂಚನೆ ಮಾಡ್ತಾ ಇದ್ದಾರೆ, ಅವ್ರಿಗಿರೋ ಬೆಲೆ ಸತ್ಯವಂತರಿಗಿಲ್ಲ. ಇದು ಒಂದು ಕತೆ. ಆದ್ರೆ ಎರಡನೇ ಕತೆ ದಯಮಾಡಿ ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ. ಒಬ್ಬ ನದಿಯ ದಡದ ಮೇಲೆ ಸ್ನೇಹಿತರಿಬ್ರು ಬರ್ತಾ ಇದ್ರು. ನೋಡಿ, ಎರಡು ಎಂಥ ವಿಚಿತ್ರವಾದದ್ದು, ಎಂಥ ಸಾಂದರ್ಭಿಕ ಕತೆಗಳು ಅಂದ್ರೆ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಸ್ನೇಹಿತರನ್ನು ನಾವು ಆಯ್ಕೆ ಮಾಡ್ಕೊಳ್ಳುವಾಗ ನನ್ನ ಕಷ್ಟಕ್ಕೆ ಆಗ್ತಾನಾ ಇಲ್ವಾ? 1000 ಜನ ಕಿತ್ತು ತಿನ್ನೋರ್ಗಿಂತ ಒಬ್ಬನೇ ಒಬ್ಬ ಕಷ್ಟದಲ್ಲಾಗೋ ಸ್ನೇಹಿತ ಇದ್ರೆ ಒಳ್ಳೆಯದು ಅಲ್ವಾ? ಅದಕ್ಕಾಗಿ ಆ ಇಬ್ಬರು ಸ್ನೇಹಿತರು ಕಾಲುವೆ ಏರಿ ಮೇಲೆ ಬರುವಾಗ, ಆ ನದಿಯ ದಡದ ಮೇಲೆ ಬರುವಾಗ ಒಂದು ಬೋರ್ಡ್ ಹಾಕಿತ್ತು, ಏನಂತ? ಈ ಯಾರಾದರೂ ನದಿಗೆ ಬಿದ್ದವ್ರನ್ನ ನೀವು ಉಳಿಸಿದ್ರೆ, ಅವ್ರನ್ನ ಸೇವ್ ಮಾಡಿದ್ರೆ, ಅವ್ರನ್ನ ಎತ್ಕೊಂಡು ಬಂದ್ರೆ 5,000 ರೂಪಾಯಿ ಕೊಡ್ತೀವಿ ಅಂತ. ಆಗ ಒಬ್ಬ ಅಂದ ಇನ್ನೊಬ್ಬ ಸ್ನೇಹಿತನಿಗೆ, ನೋಡು, ನೀನು ಒಳಕ್ಕೋಗಿ ಬಿದ್ದೋದಂಗೆ ನಾಟಕ ಮಾಡು, ನಾನು ಎಳ್ಕ ಬಂದಂಗೆ ನಾಟಕ ಮಾಡ್ತೀನಿ, ಇಬ್ಬರಿಗೂ 2,500 ದುಡ್ಡು ಸಿಗ್ತದೆ, ಇಸ್ಕೊಳ್ಳೋಣ ಅಂತ. ಆಯ್ತು, ಒಂದು ಹುಡುಗ ಓಡೋಗಿ ಆ ನದಿ ಒಳಗೆ ಬಿದ್ದ. ಇವನು ಎಳಿ ಕೊಡೋಗ್ಬೇಕಲ್ಲ, ಯಾರಾದ್ರೂ 4 ಜನ ನೋಡ್ಬೇಕಲ್ವಾ ಇವನು ಸೇವ್ ಮಾಡ್ತಾ ಇದ್ದಾನೆ ಅಂತ. ಅಲ್ಲಿ ನಾಟಿ ಹಾಕ್ತಾ ಹೆಂಗಸರು ಒಂದು 7-8 ಜನ ನಾಟಿ ಹಾಕ್ಬಿಟ್ಟು ಆ ನದಿ ದಡದ ಮೇಲೆ ಬರ್ತಾ ಇದ್ರಂತೆ. ಓ, ಹೇಗೆ ಯಾರೋ ಹೆಂಗಸರು ಬರ್ತಾ ಇದ್ದಾರೆ ನೋಡ್ಲಿ ಅಂದ್ಬಿಟ್ಟು ಆ ಹೆಂಗಸರು ಕೂತ್ಕೊಂಡ್ರು, ಅಯ್ಯೋ ಯಾರಾದ್ರೂ ಕಾಪಾಡ್ರಪ್ಪ, ಒಂದು ಹುಡುಗ ನದಿಗೆ ಬಿದ್ಬಿಟ್ಟವನೇ, ನೋಡ್ರಪ್ಪ ನೋಡ್ರಪ್ಪ ಅಂದಾಗ ಇವನು ಒಂದೇ ಹೆಸರು ಓಡೋದ. ಅವನು ಎಳ್ಕೊಂಡ್ ಬರುವಾಗ ಹಿಂದ್ಗಡೆ ಬೋರ್ಡ್ ಬರ್ದಿತ್ತಂತೆ, ಶವವನ್ನ ಮೇಲ್ಕೆತ್ಕ ಬಂದವರಿಗೆ 50,000 ದುಡ್ಡು ಅಂತ ಬರ್ದಿತ್ತಂತೆ ನೋಡಿ. ಹಾಗೇನ್ ಮಾಡ್ದ, ಇವನು ಕೈ ಬಿಟ್ಟ. 2,500 ಯಾಕೆ, ಇವನ್ ಮುಳುಗ್ ಸಾಯಿಸ್ಬಿಟ್ರೆ ಎಣನೆ ಎತ್ಕೊ ಬರುವ ಅಂತ ನೀರೊಳಗೆ ಬಿಟ್ಟುಬಿಟ್ಟ. ಅವನಿಗೆ ಈಜ್ ಬರಲ್ದು, ನೀರೊಳಗೆ ಮುಳುಗಿ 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 ಸತ್ತೋದ. ಅವನು ಆ ಎಣವನ್ನು ಎತ್ಕೊ ಬಂದು ಹೇಳ್ದ, ನಾನು ಬದುಕ್ಸಿದ್ದೀನಿ, 50,000 ನನಗೆ ಕೊಡಿ ಅಂತ. ಯೋಚನೆ ಮಾಡಿ ಸ್ನೇಹಿತರೆ, ದುಡ್ಡಿಗಿರೋ ಬೆಲೆ ಸ್ನೇಹಕ್ಕಿಲ್ದವೈತಲ್ಲ. ಉಪಾಯ ಮಾಡಿದವನು ಇವನೇ, ಕೊನೆಗೆ ಆ ಮಗುವನ್ನ ನೀರು ಪಾಲು ಮಾಡಿದವರು. ಇವತ್ತು ನಮ್ಮನ್ನು ಮುಳುಗ್ಸೋದಕ್ಕೆ ಎಷ್ಟೋ ಜನ ಕಾಯ್ತಾ ಇದ್ದಾರೆ, ಇವತ್ತು ನಮ್ಮನ್ನ ಸೋಲ್ಸೋದಕ್ಕೆ ಎಷ್ಟೋ ಜನ ಕಾಯ್ತಿದ್ದಾರೆ. ಅವರೆಲ್ಲ ನಿಮ್ಮ ಹತ್ರನೇ ವಿದ್ಯೆ ಕಲ್ತಿರೋರೆ. ನಿಮ್ಮನ್ನ ನೀರಲ್ಲಿ ಮುಳುಗ್ಸೋಕೆ ಯಾರು ಕಾಯ್ತಿದ್ದಾರೋ ಅವ್ರು ನಿಮ್ತವೇ ಈಜು ಕಲ್ತಿರೋರು. ನಿಮ್ಮ ವ್ಯಾಪಾರದಲ್ಲಿ ಯಾರು ನಿಮ್ಮನ್ನ ಕಾಂಪಿಟೇಷನ್ ಮಾಡಕ್ ಬರ್ತಿದ್ದಾರೋ ಅವ್ರು ನಿಮ್ಮ ಹತ್ರ ವ್ಯವಹಾರ ಕಲ್ತಿರೋರೆ. ಆದ್ರಿಂದ ನೀವು ಯೋಚನೆ ಮಾಡಿ ಸ್ನೇಹಿತರನ್ನ ಆಯ್ಕೆ ಮಾಡ್ಕೊಳ್ಳಿ. ಕುಡಿಯೋರು, ತಿನ್ನೋರು, ಮನೆ ಹಾಳು ಮಾಡೋರು, ಇವ್ರು ಯಾರನ್ನೂ ಸ್ನೇಹಿತರನ್ನಾಗಿ ಮಾಡ್ಕೋಬೇಡಿ. ಇವ್ರು ಯಾವತ್ತೂ ಒಳ್ಳೇದನ್ನೇ ಮಾಡೋದಿಲ್ಲ. ಯಾಕೆ ಅಂದ್ರೆ ಸ್ನೇಹ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ಕಷ್ಟ ಕಾಲದಲ್ಲಿ ಓಡೋಡಿ ಬಂದಂಗಿರ್ಬೇಕು. ಕೃಷ್ಣ ಕುಚೇಲನಿಗೆ ಸಹಾಯ ಮಾಡಿದ ರೀತಿ ಇರಬೇಕು. ಕೃಷ್ಣ ಕುಚೇಲನಿಗೆ ಸಹಾಯ ಮಾಡಿದ ರೀತಿ ಇದ್ದಾಗ ಮಾತ್ರ ನಮ್ಮ ಜೀವನ, ನಮ್ಮ ಭವಿಷ್ಯ ಬಂಗಾರವಾಗ್ತದೆ. ಇಲ್ಲಾಂದ್ರೆ ನೋಡಿ, ಕೆಲವೊಂದು ಊರಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೆ. ಅವ್ರು ಸುಮ್ಮನಿರೋನಪ್ಪ. ಪ್ರೋಗ್ರಾಮ್ ಮಾಡುವಾಗ ಅವನಿಗೆ ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಅವನಿಗೆ ಎಣ್ಣೆ ಹೊಡೆದು ಹೊಡೆದು ಸ್ವಲ್ಪ ಎಲ್ಲ ದೇಹ ಕೃಶವಾಗಿತ್ತು. ಅಕ್ಕ ಕೇಳಿಸ್ಕೊಳ್ಳಿ, ಜಾಂಡೀಸ್ ಎಲ್ಲ ಮೀರೋಗಿತ್ತು. ಆಸ್ಪತ್ರೆ ಕರ್ಕೋಗಿ ಸೇರಿಸಿದ್ರು. ಆಮೇಲೆ ಡಿ ಅಡಿಕ್ಷನ್ ಸೆಂಟ್ರು ಅಂತಾರಲ್ಲ, ಇದು ಎಣ್ಣೆ ಬಿಡಿಸೋ ಕೇಂದ್ರ, ಅಲ್ಲಿ ಕರ್ಕೊಂಡೋಗಿ ಔಷಧಿ ಎಲ್ಲ ಕೊಡ್ಸ್ಕೊಂಡು ಕರ್ಕೊಂಬಂದಿದ್ರು. ಏನು ಮಾಡ್ದ, ಮನೆಗೆ ಬಂದ, ಒಂದು 2-3 ವಾರ ಸುಮಾರಾಗಿದ್ದ. 4ನೇ ವಾರಕ್ಕೆ ಹೋಗಿ ಅಂಗಡಿ ತಾವ ಕೂತ್ಕೊಂಡ. ಸಂಜೆ ಆದ್ಮೇಲೆ ಎಣ್ಣೆ ಹೊಡಿತಿದ್ರಲ್ಲ, ಅವ್ರಂದ್ರು, ಲೇ ಸುಮಾರು ದಿನ ಆಗದೆ ಒಂದು 90 ಅಲ್ವಾ ಕುಡಿಲ್ಲ ಅಂತ ಅಂದ್ರು. ಅವನೇನು ಮಾಡ್ದ, ಬೇಡ ಬೇಡ ಔಷಧಿ ಕೊಟ್ಟವ್ರು ನನಗೆ. ಏ ಏನೂ ಆಗೋದಿಲ್ಲ ಕುಡಿಲಲ್ಲ, ನಾವೆಲ್ಲ ಕುಡ್ದಿಲ್ವಾ ಹಂಗೆ ಹಿಂಗೆ ಅಂದ. ಅವನೇನು ಮಾಡ್ದ, ಒಂಚೂರು ಲೋಟಕ್ಕೆ ಹಾಕೊಂಡು ಕುಡ್ದ.
ಸಾಲಿಲ್ಲ ಅವನಿಗೆ, ರುಚಿ ಸಿಕ್ತಲ್ಲ. ಏನು ಮಾಡ್ದ? ಒಂದು ಕ್ವಾರ್ಟರ್ ಪೂರ್ತಿ ಕುಡ್ದ, ಎರಡು ಕ್ವಾರ್ಟರ್ ಕುಡ್ದ, ಮೂರು ಕ್ವಾರ್ಟರ್ ಕುಡ್ದ, ಫುಲ್ ಚಿತ್ತಾದ. ಮನೆಗೆ ಹೋಗಿ ಮಲಿಕಂಡ. ಬೆಳಿಗ್ಗೆ ಅಷ್ಟರಲ್ಲಿ ಅವನಿಗೆ ಲೋ BP ಆಗಿ ಸತ್ತೋದ. ಯಾಕೆ ಅಂದರೆ ನೋಡಿ, ಸ್ನೇಹ ಅವನ ಆರೋಗ್ಯ ಉಳಿಸುವಂಥವ್ರಾಗಿರ್ಬೇಕು. ಗುಳಿಗೆ ತಗೋತಾ ಇದ್ದೀ, ಬೇಡಪ್ಪ ನಿನಗೆ, ನಿನಗೆ ಡ್ರಿಂಕ್ಸ್ ಸಹವಾಸ ಬೇಡ ಅಂತ ಹೇಳುವಂಥವ್ರಾಗಿರ್ಬೇಕು. ಅದಕ್ಕಾಗಿ ಬಂಧುಗಳೇ, ನಿಮ್ಮ ಸ್ನೇಹ ಅಜರಾಮರವಾಗಿರಲಿ. ಸ್ನೇಹ ಅಂದರೆ ತಾಯಿ ತಂದೆರನ್ನ ಸುಖವಾಗಿ ಕಾಣುವಂಥ ಸ್ನೇಹ ನಿಮ್ಮದಾಗಲಿ, ಬಂಧು ಬಳಗವನ್ನು ಚೆನ್ನಾಗಿ ನೋಡುವಂಥ ಸ್ನೇಹ ನಿಮ್ಮದಾಗಲಿ, ಅಣ್ಣ ತಮ್ಮಂದಿರ ಬಾಳು ಬಂಗಾರವಾಗುವಂಥ ಸ್ನೇಹ ನಿಮ್ಮದಾಗಲಿ. ಅದಕ್ಕೋಸ್ಕರವಾಗಿ ಆ ಸ್ನೇಹ ಯಾವತ್ತೂ ಒಳ್ಳೆಯದಾಗಿರಲಿ, ಒಳ್ಳೆಯವರನ್ನೇ ಆಯ್ಕೆ ಮಾಡಿಕೊಳ್ಳಿ ಎಂಬುದಾಗಿ ನಾನು ಭಗವಂತನಲ್ಲಿ ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.